ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಮಹಿಷಾಸುರನು ದೇವಿಯ ಮುಂದೆ ಹೋಗಿ ಮಾತುಕತೆಯಾಡಿದುದು, ಅದೇ ಪ್ರಸಂಗದಲ್ಲಿ ಮಂದೋದರಿಯ ಇತಿಹಾಸವನ್ನು ತಿಳಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ಸೈನಿಕರ ಮಾತನ್ನು ಕೇಳಿ ಮಹಿಷಾಸುರನ ಸಿಟ್ಟಿಗೆ ಎಲ್ಲೆಯೇ ಇರಲಿಲ್ಲ. ಅವನು ತನ್ನ ಸಾರಥಿಯನ್ನು ಕರೆದು 1000 ಕತ್ತೆಗಳನ್ನು ಹೂಡಿರುವ ಧ್ವಜ ಪತಾಕೆಗಳಿಂದ ಶೋಭಿತವಾದ ಅನೇಕ ಆಯುಧಗಳು ತುಂಬಿದ ಚಕ್ರಗಳು ನಡುಮರ ಗಟ್ಟಿಮುಟ್ಟಾದ ತನ್ನ ಪ್ರಕಾಶಮಾನ ರಥವನ್ನು ಈಗಲೇ ನನ್ನ ಎದುರಿಗೆ ತಂದಿರಿಸು ಎಂದು ಆಜ್ಞಾಪಿಸಿದನು. ಅಪ್ಪಣೆ ಪಡೆಯುತ್ತಲೇ ಸಾರಥಿಯು ಕೂಡಲೇ ರಥವನ್ನು ತಂದು, ರಾಜನೇ, ನಾನು ಬಹಳವಾಗಿ ಅಲಂಕರಿಸಿ ರಥವನ್ನು ತಂದಿರುವೆನು. ಅದು ಹೊರಗೆ ಮಹಾದ್ವಾರದಲ್ಲಿ ನಿಂತಿದೆ. ಆ ರಥದಲ್ಲಿ ಸಮಸ್ತ ಶ್ರೇಷ್ಠ ಆಯುಧಗಳನ್ನು ಹೇರಿರುವೆನು ಎಂದು ನುಡಿದನು. ಅನಂತರ ರಥವು ಬಂದಿದೆ ಎಂದು ತಿಳಿದು ದಾನವರಾಜ ಮಹಾಬಲಿ ಮಹಿಷಾಸುರನು ಮಾನವ ಶರೀರವನ್ನು ಧರಿಸಿ ರಣರಂಗಕ್ಕೆ ಹೋಗಲು ಸಿದ್ಧನಾದನು. ನಾನು ಕೋಣ ರೂಪದಲ್ಲಿದ್ದೇನೆ. ನನ್ನ ಮುಖವು ಅತ್ಯಂತ ಕುರೂಪವಾಗಿದೆ. ನನ್ನ ತಲೆಯಲ್ಲಿ ಕೊಂಬುಗಳಿವೆ. ಈ ರೂಪವನ್ನು ನೋಡಿ ದೇವಿಯು ಖಂಡಿತವಾಗಿ ಬೇಸರಗೊಳ್ಳುವಳು. ಸ್ತ್ರೀಯರನ್ನು ಸಂತೋಷಪಡಿಸಲು ಸುಂದರ ರೂಪ ಮತ್ತು ಚತುರತೆ ಪರಮಾವಶ್ಯಕವಾಗಿದೆ. ಆದ್ದರಿಂದ ಆಕರ್ಷಕ ರೂಪ ಮತ್ತು ಚತುರತೆಯಿಂದ ಸಂಪನ್ನನಾಗಿ ನಾನು ಆ ಯುವತಿಯ ಮುಂದೆ ಹೋಗುವೆನು. ಇದರಿಂದ ನನ್ನನ್ನು ನೋಡುತ್ತಲೇ ಆಕೆಯ ಹೃದಯದಲ್ಲಿ ಪ್ರೇಮವು ಉದಯವಾದೀತು. ನನಗೂ ಸುಖದ ಸಂಭಾವನೆ ಇದೇ ಸ್ಥಿತಿಯಲ್ಲಿದೆ ಎಂದು ಮನಸ್ಸಿನಲ್ಲೇ ಯೋಚಿಸಿ ಆ ಮಹಾಬಲಿ ದಾನವರಾಜನು ಕೋಣನ ರೂಪವನ್ನು ತ್ಯಜಿಸಿ ಸುಂದರ ಪುರುಷನ ಆಕೃತಿಯನ್ನು ತಳೆದನು. ಅವನ ಕೈಯಲ್ಲಿ ಸಮಸ್ತ ಆಯುಧಗಳು ಶೋಭಿಸುತ್ತಿದ್ದವು. ಅವನು ಉತ್ತಮ ಅಲಂಕಾರಗಳಿಂದ ಅಲಂಕೃತನಾಗಿದ್ದನು. ಅವನ ಸುಂದರ ಶರೀರವನ್ನು ದಿವ್ಯ ವಸ್ತ್ರಗಳು ಸುಶೋಭಿತಗೊಳಿಸಿದ್ದವು. ಮತ್ತೊಂದು ಕಾಮದೇವನಂತೆ ಕಂಗೊಳಿಸುತ್ತಿದ್ದನು. ಕೈಯಲ್ಲಿ ಧನುರ್ಬಾಣಗಳನ್ನು ಧರಿಸಿ ಅವನು ರಥದಲ್ಲಿ ಕುಳಿತನು. ಕೇಯೂರ ಹಾರಗಳು ಅವನ ಅಂದವನ್ನು ಹೆಚ್ಚಿಸಿದ್ದವು. ದುರಭಿಮಾನದಿಂದ ಉನ್ಮತ್ತನಾಗಿ ಸೇನೆಯೊಂದಿಗೆ ಅವನು ಭಗವತಿ ಜಗದಂಬೆಯ ಬಳಿಗೆ ತಲುಪಿದನು. ಅವನನ್ನು ನೋಡಿ ತನ್ನ ರೂಪದ ಅಭಿಮಾನವಿರಿಸುವ ಸ್ತ್ರೀಯರ ಮನಸ್ಸು ಕೂಡ ಅವನ ಕಡೆಗೆ ಆಕರ್ಷಿಸುವಂತೆ ಆಗ ಅವನು ವೇಷವನ್ನು ತೊಟ್ಟಿದ್ದನು. ದೈತ್ಯರಾಜ ಮಹಿಷಾಸುರನು ಅನೇಕ ವೀರರೊಂದಿಗೆ ತನ್ನ ಬಳಿಗೆ ಬಂದಿರುವುದನ್ನು ನೋಡಿದಾಗ ದೇವಿಯು ಶಂಖಧ್ವನಿಯನ್ನು ಪ್ರಾರಂಭಿಸಿದಳು. ಜನತೆಯಲ್ಲಿ ಆಶ್ಚರ್ಯವನ್ನು ಉಂಟು ಮಾಡುವ ಆ ಶಂಖಧ್ವನಿಯನ್ನು ಕೇಳಿ ಮಹಿಷಾಸುರನು ಭಗವತಿಯ ಬಳಿಗೆ ಬಂದು ನಗುತ್ತಾ ಇಂತೆಂದನು: ದೇವಿ, ಈ ಜಗತ್ತು ಪರಿವರ್ತನಶೀಲವಾಗಿದೆ. ಇದರಲ್ಲಿ ವಾಸಿಸುವ ಸ್ತ್ರೀ ಅಥವಾ ಪುರುಷರೆಲ್ಲರ ಮನಸ್ಸಿನಲ್ಲಿ ಎಲ್ಲ ವಿಧದ ಸುಖಗಳನ್ನು ಭೋಗಿಸುವ ಇಚ್ಛೆ ಇರುತ್ತದೆ. ಮನುಷ್ಯರಿಗೆ ಸಂಯೋಗದಲ್ಲೇ ಸುಖವು ಪ್ರಾಪ್ತವಾಗುತ್ತದೆ. ವಿಯೋಗದಲ್ಲಿ ಸುಖದ ಸಂಭಾವನೆ ಇರುವುದಿಲ್ಲ. ಸಂಯೋಗಗಳು ಅನೇಕ ಪ್ರಕಾರದಿಂದ ಇರುತ್ತವೆ. ಅವುಗಳ ಭೇದಗಳನ್ನು ತಿಳಿಸುತ್ತೇನೆ, ಕೇಳು. ಎಷ್ಟೋ ಸ್ಥಳಗಳಲ್ಲಿ ಉತ್ತಮ ಪ್ರೀತಿ ಇರುವ ಕಾರಣ ಸಂಯೋಗ ಉಂಟಾಗುತ್ತದೆ. ಕೆಲವು ಕಡೆ ಸ್ವಾಭಾವಿಕವಾಗಿ ಸಂಯೋಗದ ವಿಧಿ ಉಪಸ್ಥಿತವಾಗುತ್ತದೆ. ಮೊಟ್ಟ ಮೊದಲಿಗೆ ಪ್ರೀತಿಜನಿತ ಸಂಯೋಗದ ವಿಷಯದಲ್ಲಿ ನಾನು ನನ್ನ ಬುದ್ಧಿಗನುಸಾರವಾಗಿ ಹೇಳುತ್ತೇನೆ. ತಂದೆ ತಾಯಿಗೆ ಪುತ್ರನೊಡನೆ ಉಂಟಾಗುವ ಸಂಯೋಗವು ಉತ್ತಮವೆಂದು ತಿಳಿಯಲಾಗಿದೆ. ಅಣ್ಣ ತಮ್ಮಂದಿರಲ್ಲಿ ಇರುವ ಸಂಯೋಗವನ್ನು ಮಧ್ಯಮವೆಂದು ಹೇಳುತ್ತಾರೆ. ಸರ್ವೋತ್ತಮ ಸುಖವನ್ನು ಕೊಡಲು ಸಮರ್ಥವಾದ ಸಂಯೋಗವನ್ನು ಶ್ರೇಷ್ಠವೆಂದು ಹೇಳಲಾಗುತ್ತದೆ. ಅದರಿಂದ ಸುಖವನ್ನು ಕೊಡುವುದನ್ನು ಮಧ್ಯಮವೆಂದು ತಿಳಿಯುತ್ತಾರೆ. ದೋಣಿಯಲ್ಲಿ ಅನೇಕ ಜನರು ಕುಳಿತಿರುತ್ತಾರೆ. ಸ್ವಭಾವಶಃ ಅವರು ಒಂದಾಗುತ್ತಾರೆ. ಅವರಿಂದ ಸಿಗುವ ಸುಖವು ಬಹಳ ಸ್ವಲ್ಪ ಸಮಯದವರೆಗಿರುತ್ತದೆ. ಆದ್ದರಿಂದ ಇಂತಹ ಸಂಯೋಗವನ್ನು ಕನಿಷ್ಠವೆಂದು ತಿಳಿಯಲಾಗಿದೆ. ಏಕೆಂದರೆ ಈ ಪ್ರಕಾರದ ಸಂಯೋಗದಿಂದ ಬಹಳ ಕಡಿಮೆ ಸುಖ ಸಿಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಚತುರತೆ, ರೂಪ, ವೇಷ, ಕುಲ, ಶೀಲ ಮತ್ತು ಗುಣ ಇವೆಲ್ಲವುಗಳಲ್ಲಿ ಸಮಾನತೆ ಇರಬೇಕಾಗುತ್ತದೆ. ಆಗಲೇ ಪರಸ್ಪರ ಸುಖದ ವೃದ್ಧಿ ಎಂದು ಹೇಳಬಹುದು. ನಾನು ವೀರ ಪುರುಷನಾಗಿದ್ದೇನೆ. ನೀನು ನನ್ನೊಂದಿಗೆ ಸಂಯೋಗ ಪಡೆದರೆ ನಿನಗೆ ಸರ್ವೋತ್ಕೃಷ್ಟ ಸುಖವು ಖಂಡಿತವಾಗಿ ಪ್ರಾಪ್ತವಾಗುವುದು. ಪ್ರಿಯೆ, ನಾನು ನನ್ನ ಅಭಿರುಚಿಗೆ ಅನುಸಾರವಾಗಿ ಅನೇಕ ರೀತಿಯ ರೂಪಗಳನ್ನು ಧರಿಸಬಲ್ಲೆನು. ಇಂದ್ರಾದಿ ಸಮಸ್ತ ದೇವತೆಗಳು ಸಂಗ್ರಾಮದಲ್ಲಿ ನನ್ನಿಂದ ಸೋತು ಹೋಗಿರುವರು. ಈ ಸಮಯದಲ್ಲಿ ನನ್ನ ಭವನದಲ್ಲಿ ಇರುವ ದಿವ್ಯ ರತ್ನಗಳೆಲ್ಲವನ್ನು ಉಪಭೋಗಿಸಲು ನಿನಗೆ ಸುಲಭವಾಗುವುದು. ಅಥವಾ ನಿನ್ನಿಚ್ಛೆಯಂತೆ ಅದನ್ನು ನೀನು ದಾನವೂ ಮಾಡಬಹುದು. ಸುಂದರಿಯೇ, ಈಗ ನೀನು ನನ್ನ ಪಟ್ಟದರಸಿಯಾಗುವ ಪ್ರಸ್ತಾಪವನ್ನು ಸ್ವೀಕರಿಸು. ನಾನು ನಿನ್ನ ದಾಸ್ಯವನ್ನು ಸ್ವೀಕರಿಸಲು ಸಿದ್ಧನಾಗಿದ್ದೇನೆ. ನಿನ್ನ ಆಜ್ಞೆಯನ್ನು ಮನ್ನಿಸಿ ನಾನು ದೇವತೆಗಳೊಂದಿಗೆ ಇರುವ ವೈರವನ್ನು ಬಿಟ್ಟು ಬಿಡುವೆನು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ನಿನಗೆ ಸುಖ ಸಿಗುವಂತಹ ಕಾರ್ಯವೇ ನನಗೆ ಶಿರೋಧಾರ್ಯವಾಗಿದೆ. ಮಧುರ ವಚನವನ್ನಾಡುವ ಪ್ರಿಯೆ, ನಿನ್ನ ಕಣ್ಣುಗಳು ಬಹಳ ವಿಶಾಲವಾಗಿವೆ. ನಿನ್ನ ಆದೇಶವಂತೆ ನೆರವೇರಿಸಲು ನಾನು ಉತ್ಸುಕನಾಗಿದ್ದೇನೆ. ನಿನ್ನ ರೂಪವು ನನ್ನ ಮನಸ್ಸನ್ನು ಮೋಹಿಸಿದೆ. ಸುಂದರಿ, ನಾನು ಈಗ ಅತ್ಯಂತ ಆತುರವಾಗಿ ನಿನಗೆ ಶರಣು ಬಂದಿರುವೆನು. ಕಾಮ ಬಾಣಗಳಿಂದ ನಾನು ಬಹಳವಾಗಿ ಘಾಸಿಗೊಂಡಿರುವೆನು.
ಶರಣಾಗತನಾದ ನನ್ನನ್ನು ರಕ್ಷಿಸು. ಶರಣಾಗತರನ್ನು ರಕ್ಷಿಸುವುದು ಎಲ್ಲ ಧರ್ಮಗಳಲ್ಲಿ ಉತ್ತಮ ಧರ್ಮವೆಂದು ತಿಳಿಯಲಾಗಿದೆ. ಪಾದ ಹುಬ್ಬುಗಳಿಂದ ಶೋಭಿಸುತ್ತಿರುವ ಕೃಶೋದರಿಯೇ, ನಾನು ನಿನ್ನ ನಿಜ ಸೇವಕನಾಗಿದ್ದೇನೆ. ನನಗೆ ನಿನ್ನ ಸೇವೆ ಮಾಡುವುದು ಒಪ್ಪಿಗೆಯಿದೆ. ಸಾಯುವವರೆಗೂ ನಾನು ಸತ್ಯ ವಚನವನ್ನು ಪಾಲಿಸುವೆನು ಎಂದು ವಿಚಲಿತನಾಗಲಾರೆನು. ಸುಂದರಿ, ನಾನು ನಾನಾ ವಿಧದ ಆಯುಧಗಳನ್ನು ತ್ಯಜಿಸಿಬಿಟ್ಟಿರುವೆನು. ನಿನ್ನ ಚರಣಗಳಲ್ಲಿ ನನ್ನ ತಲೆ ಬಾಗಿದೆ. ವಿಶಾಲ ಲೋಚನೆಯೇ, ನನ್ನ ಮೇಲೆ ದಯ ತೋರು. ಸುಂದರಿ, ಹುಟ್ಟಿದಾಗಿನಿಂದ ಇಂದಿನವರೆಗೆ ಇಂತಹ ದೀನತೆ ನನ್ನ ಮನಸ್ಸಿನಲ್ಲಿ ಎಂದೂ ಬಂದಿರಲಿಲ್ಲ. ಬ್ರಹ್ಮಾದಿ ಅನೇಕ ಶಕ್ತಿಶಾಲಿಗಳೊಂದಿಗೆ ಜಗಳವಾದರೂ ನಾನು ತಗ್ಗಲಿಲ್ಲ. ಕೇವಲ ನಿನ್ನ ಮುಂದೆಯೇ ನಾನು ಅಧೀನತೆಯನ್ನು ಸ್ವೀಕರಿಸುತ್ತಿರುವೆನು. ಬ್ರಹ್ಮಾದಿ ಸಮಸ್ತ ದೇವತೆಗಳು ಸಮರಾಂಗಣದಲ್ಲಿ ನನ್ನ ಚರಿತ್ರದಿಂದ ಪೂರ್ಣ ಪರಿಚಿತರಾಗಿದ್ದಾರೆ. ಭಾಮಿನಿ, ಇಂದು ಅದೇ ನಾನು ನಿನ್ನ ಸೇವಕನಾಗಿ ನಿನ್ನ ಮುಂದೆ ಉಪಸ್ಥಿತನಾಗಿದ್ದೇನೆ. ನನ್ನ ಕಡೆಗೆ ನೋಡುವ ಕೃಪೆ ಮಾಡು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಮಹಿಷಾಸುರನು ಬೊಗಳುತ್ತಿದ್ದನು. ಅನುಪಮ ರೂಪವನ್ನು ಧರಿಸಿದ ಭಗವತಿ ಚಂಡಿಕೆಯ ಮುಖಮಂಡಲದಲ್ಲಿ ಪ್ರಸನ್ನತೆಯ ಕಿರಣಗಳು ಹೊಳೆದವು. ಆಕೆಯು ಮುಗುಳ್ನಗುತ್ತಾ ನುಡಿಯಲು ಪ್ರಾರಂಭಿಸಿದಳು. ದೇವಿಯು ಹೇಳುತ್ತಾಳೆ, ಪರಮ ಪುರುಷ ಪರಮಾತ್ಮನಲ್ಲದೆ ಬೇರೆ ಯಾವ ಪುರುಷನೂ ನನಗೆ ಅಭೀಷ್ಟನಲ್ಲ. ದೈತ್ಯನೇ, ನಾನು ಕೇವಲ ಅವನನ್ನೇ ಬಯಸುತ್ತಿರುವೆನು. ಅಖಿಲ ಜಗತ್ತನ್ನು ಸೃಷ್ಟಿಸುವುದೇ ನನ್ನ ಪ್ರಧಾನ ಕರ್ತವ್ಯವಾಗಿದೆ. ಆ ಪರಮ ಪುರುಷನು ಸಂಪೂರ್ಣ ವಿಶ್ವದ ಆತ್ಮ ಆಗಿರುವನು. ನನ್ನ ಮೇಲೆ ಅವನ ದೃಷ್ಟಿಯು ನೆಟ್ಟಿರುತ್ತದೆ, ಏಕೆಂದರೆ ನಾನು ಅವನ ಪ್ರಕೃತಿಯಾಗಿದ್ದೇನೆ. ನನ್ನ ವಿಗ್ರಹವು ಕಲ್ಯಾಣಮಯವಾಗಿದೆ. ಅವನ ಸಾನ್ನಿಧ್ಯ ಪಡೆಯುವುದರಿಂದಲೇ ನನ್ನಲ್ಲಿ ಸದಾ ಇರುವ ಚೈತನ್ಯವು ಬಂದು ಬಿಡುತ್ತದೆ. ಇಲ್ಲದಿದ್ದರೆ ನಾನು ಜಡವಾಗಿದ್ದೆ. ನಾನು ಸಚೇತನವಾಗಲು ಅವನ ಸಂಯೋಗದ ಪ್ರಭಾವವೇ ಆಗಿದೆ. ಕಬ್ಬಿಣವು ಸ್ವಭಾವತಃ ಜಡವಾಗಿದ್ದರೂ ಆಯಸ್ಕಾಂತದ ಸಂಯೋಗವಾದಾಗ ಅದು ಚಲಿಸುತ್ತದೆ. ನಾನು ಗ್ರಾಮ್ಯ ಸುಖ ಭೋಗಗಳನ್ನು ಎಂದೂ ಇಚ್ಛಿಸುವುದಿಲ್ಲ. ಮೂರ್ಖನೇ, ನಿನ್ನ ಬುದ್ಧಿಯು ಪೊಳ್ಳಾಗಿದೆ. ಆದ್ದರಿಂದಲೇ ನೀನು ಸ್ತ್ರೀ ಸಂಬಂಧಿ ಸುಖಕ್ಕಾಗಿ ಇಷ್ಟು ಹಾತೊರೆಯುತ್ತಿರುವೆ. ಎಲ್ಲವೂ ಪುರುಷನನ್ನು ಕಟ್ಟಿಹಾಕಲು ಸ್ತ್ರೀಯು ಒಂದು ಸುದೃಢವಾದ ಸರಪಳಿ ಎಂದು ಹೇಳಲಾಗುತ್ತದೆ. ಕಬ್ಬಿಣದ ಸರಪಳಿಯಿಂದ ಬಂಧಿತನಾದವನು ಬಿಡುಗಡೆಯಾಗಬಲ್ಲನು. ಆದರೆ ಸ್ತ್ರೀರೂಪಿ ಸಂಕೋಲೆಯಿಂದ ಬಂಧಿತನಾದವನು ಬಿಡುಗಡೆ ಹೊಂದುವುದು ಅತ್ಯಂತ ದುಷ್ಕರವಾಗಿದೆ. ಎಲೈ ಮೂರ್ಖನೇ, ಮೂತ್ರವೇ ತುಂಬಿರುವುದನ್ನು ಸೇವಿಸಲು ಏಕೆ ಇಷ್ಟೊಂದು ಲೋಲುಪನಾಗಿರುವೆ? ಸುಖಿಯಾಗಲು ಬಯಸುವೆಯಾದರೆ ಮನಸ್ಸಿನಲ್ಲಿ ಶಾಂತಿಯನ್ನಿರಿಸು. ಇದರಿಂದ ಸುಖ ಪ್ರಾಪ್ತವಾಗುತ್ತದೆ. ಸ್ತ್ರೀಯ ಸಂಗ ಮಾಡುವುದರಲ್ಲಿ ಮಹಾ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ತಿಳಿದಿದ್ದರೂ ನೀನು ಏಕೆ ಮೂರ್ಖತೆಯನ್ನು ತೋರಿಸುತ್ತಿರುವೆ?
ದೇವತೆಗಳೊಂದಿಗೆ ವೈರವನ್ನು ಬಿಟ್ಟು ಸ್ವತಂತ್ರನಾಗಿ ಪ್ರಪಂಚದಲ್ಲಿ ಸಂಚರಿಸು. ನಿನಗೆ ಬದುಕುವ ಇಚ್ಛೆಯಿದ್ದರೆ ಪಾತಾಳದ ದಾರಿ ಹಿಡಿ, ಇಲ್ಲವೇ ಬೇಕಾದರೆ ಯುದ್ಧವನ್ನು ಮಾಡಬಹುದು. ನನ್ನಲ್ಲಿ ಶಕ್ತಿಯ ಕೊರತೆಯಿಲ್ಲ. ದಾನವನೇ, ನಿನ್ನನ್ನು ವಧಿಸಲಿಕ್ಕಾಗಿಯೇ ದೇವತೆಗಳು ಈಗ ಇಲ್ಲಿಗೆ ಬರಲು ನನ್ನನ್ನು ಪ್ರಾರ್ಥಿಸಿದ್ದರು. ನೀನು ಮಾತಿನಿಂದ ಇಂದು ನನ್ನ ಸುಹೃದನಾಗಿರುವೆ. ಇದರ ಫಲವಾಗಿ ನಾನು ನಿನ್ನಲ್ಲಿ ನಿಜವಾದ ಮಾತನ್ನು ಹೇಳುತ್ತಿದ್ದೇನೆ. ಏಕೆಂದರೆ ನಿನ್ನ ಈ ವ್ಯವಹಾರವು ನನ್ನ ಪ್ರಸನ್ನತೆಗೆ ಕಾರಣವಾಗಿದೆ. ನೀನು ಜೀವಂತವಾಗಿ ಸುಖವಾಗಿಯೇ ಇಲ್ಲಿಂದ ಹೊರಟು ಹೋಗು. 7 ಹೆಜ್ಜೆ ಒಟ್ಟಿಗೆ ನಡೆಯುವುದರಿಂದ ಸಜ್ಜನರೊಂದಿಗೆ ಮಿತ್ರತೆ ಉಂಟಾಗುತ್ತದೆ. ಆದ್ದರಿಂದ ನಾನು ನಿನಗೆ ಜೀವನ ದಾನವನ್ನು ಕೊಡುತ್ತಿರುವೆನು. ವೀರನೇ, ನಿನಗೆ ಸಾಯುವುದೇ ಇಷ್ಟವಾಗಿದ್ದರೆ ಆನಂದವಾಗಿ ನನ್ನೊಡನೆ ಯುದ್ಧ ಮಾಡು. ಮಹಾಬಾಹುವೆ, ನಾನು ನಿನ್ನನ್ನು ವಧಿಸುವುದರಲ್ಲಿ ಕಿಂಚಿನ್ ಮಾತ್ರವೂ ಸಂದೇಹವಿಲ್ಲ. ವ್ಯಾಸರು ಹೇಳುತ್ತಾರೆ, ಭಗವತಿ ಜಗದಂಬೆಯ ಮಾತನ್ನು ಕೇಳಿ ಕಾಮಮೋಹಿತನಾದ ಮಹಿಷಾಸುರನು ಮಧುರ ವಾಣಿಯಿಂದ ಪುನಃ ಹೇಳಲು ಪ್ರಾರಂಭಿಸಿದನು. ವರಾರೋಹಿ, ಪ್ರಸನ್ನವದನೆ, ನಿನ್ನ ಮೇಲೆ ಆಘಾತ ಮಾಡಲು ನನಗೆ ಹೆದರಿಕೆಯಾಗುತ್ತದೆ. ಏಕೆಂದರೆ ನೀನು ನಾರಿಯಾಗಿರುವೆ. ನಿನ್ನ ಸರ್ವಾಂಗಗಳು ಅತ್ಯಂತ ಸುಂದರ ಹಾಗೂ ಕೋಮಲವಾಗಿವೆ. ಇವನ್ನು ನೋಡಿ ಮನುಷ್ಯರ ಮನಸ್ಸು ಮುಗ್ಧವಾಗುತ್ತದೆ. ನಿನ್ನ ಈ ರೂಪದ ಮುಂದೆ ಎಷ್ಟು ವಿಷ್ಣು, ಶಂಕರ, ಲೋಕಪಾಲಕರೇ ಆದಿ ಎಲ್ಲರನ್ನೂ ನಿವಾಳಿಸಿ ಬಿಡಬೇಕು. ಕಮಲಲೋಚನೆ, ಹಾಗಿರುವಾಗ ನಿನ್ನೊಂದಿಗೆ ಯುದ್ಧ ಮಾಡುವುದು ನನಗೆ ಉಚಿತವಾಗಬಹುದೇ? ಸುಂದರಿ, ನಿನಗೆ ರುಚಿಸಿದರೆ ನನ್ನ ಸಹಧರ್ಮಿಣಿಯಾಗಿ ಉಪಾಸನೆಯಲ್ಲಿ ತತ್ಪರನಾಗು. ಇಲ್ಲವೇ ಎಲ್ಲಿಂದ ಬಂದಿರುವೆಯೋ ಅಲ್ಲಿಗೆ ಸ್ವೇಚ್ಛೆಯಿಂದ ಹಿಂದಕ್ಕೆ ಹೋಗಬಲ್ಲೆ. ನಾನು ನಿನ್ನ ಮೇಲೆ ಅಸ್ತ್ರಶಸ್ತ್ರಗಳನ್ನು ಪ್ರಯೋಗಿಸಲಾರೆನು. ಏಕೆಂದರೆ ನೀನು ನನ್ನೊಂದಿಗೆ ಮೈತ್ರಿಯನ್ನು ಮಾಡಿಕೊಂಡಿರುವೆ. ನಾನು ಹಿತವಾದ ಕಲ್ಯಾಣಮಯ ಮಾತುಗಳನ್ನು ಹೇಳಿರುವೆನು. ಆದ್ದರಿಂದ ಆನಂದವಾಗಿ ಹೊರಟು ಹೋಗುವುದರಲ್ಲೇ ನಿನ್ನ ಒಳಿತಿದೆ. ಇಂತಹ ಸುಂದರ ಸ್ತ್ರೀಯನ್ನು ಕೊಲ್ಲುವುದು ನನಗೆ ಸ್ವಲ್ಪವೂ ಶೋಭಿಸದು. ಸ್ತ್ರೀ, ಬಾಲಕ ಅಥವಾ ಬ್ರಾಹ್ಮಣ ಇವರ ಹತ್ಯೆಯ ಪ್ರಾಯಶ್ಚಿತ್ತದ ಯಾವ ವಿಧಾನವೂ ಇಲ್ಲ. ಆದ್ದರಿಂದ ವರಾನನೆ, ಇಂದು ನಾನು ನಿನ್ನನ್ನು ಕರೆದುಕೊಂಡು ಮನೆಗೆ ಹೋಗುವ ವಿಚಾರ ಮಾಡುತ್ತಿದ್ದೇನೆ. ನಾನು ನಿನ್ನೊಂದಿಗೆ ಬಲಪ್ರಯೋಗ ಮಾಡಿದರೆ ಇದರಿಂದ ಯಾವುದೇ ಉತ್ತಮ ಫಲದ ಸಂಭಾವನೆ ಕಂಡುಬರುವುದಿಲ್ಲ. ಏಕೆಂದರೆ ಅಂತಹ ಸ್ಥಿತಿಯಲ್ಲಿ ಭೋಗ ಸುಖದ ಸಂದರ್ಭ ಹೇಗೆ ದೊರೆಯಬಲ್ಲದು? ಸುಕೇಶಿಯೇ, ಇದೇ ಕಾರಣದಿಂದ ನಾನು ನಮ್ರನಾಗಿ ಪ್ರಾರ್ಥನಾ ಪೂರ್ವಕ ನಿನ್ನೊಂದಿಗೆ ಮಾತುಗಳನ್ನಾಡುತ್ತಿರುವೆನು. ಪ್ರಿಯೆಯ ಮುಖ ಕಮಲದಿಂದ ವಂಚಿತನಾದ ಪುರುಷನಿಗೆ ಬೇರೆ ಯಾವುದೇ ಸುಖದ ಸಾಧನೆಯಿಲ್ಲ.
ಹೀಗೆಯೇ ಪುರುಷರನ್ನು ಬಿಟ್ಟು ಸ್ತ್ರೀಯರಿಗಾಗಿ ತಿಳಿಯಬೇಕು. ಸಂಯೋಗದಲ್ಲೇ ಸುಖದ ಅನುಭೂತಿಯಾಗುತ್ತದೆ, ವಿಯೋಗದಲ್ಲಿ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನೀನು ಸುಂದರ ಸ್ತ್ರೀಯಾಗಿರುವೆ. ಸಮಸ್ತ ಆಭೂಷಣಗಳು ನಿನ್ನ ರೂಪವನ್ನು ಹೆಚ್ಚಿಸುತ್ತಿವೆ. ನಿನ್ನಲ್ಲಿ ಚತುರತೆಯ ಅಭಾವ ಹೇಗೆ ಉಂಟಾಯಿತು? ಅದರ ಪರಿಣಾಮದಿಂದ ನೀನು ನನ್ನ ಸ್ವಾಮಿನಿಯಾಗಲು ತಿರಸ್ಕರಿಸುತ್ತಿರುವೆ. ಭೋಗಗಳಿಂದ ಸದಾ ವಂಚಿತವಾಗಿರುವ ಉಪದೇಶವನ್ನು ಯಾರು ನಿನಗೆ ಮಾಡಿದರು? ಮಧುರ ಭಾಷಿಣಿ ಪ್ರಿಯೆ, ಯಾವನೋ ಶತ್ರುವು ನಿನ್ನನ್ನು ಮೋಸಗೊಳಿಸಿರುವನು. ಇದರಿಂದ ಈಗ ನಿನ್ನ ಬುದ್ಧಿ ಹೀಗಾಗಿ ಹೋಗಿದೆ. ಈಗ ನೀನು ಈ ಆಗ್ರಹವನ್ನು ಬಿಟ್ಟು ಅತ್ಯಂತ ಸುಂದರ ಕಾರ್ಯ ಮಾಡುವುದರಲ್ಲಿ ಉದ್ಯುಕ್ತಳಾಗು. ಸಂಬಂಧ ಉಂಟಾದಾಗ ನಿನಗೆ ಮತ್ತು ನನಗೆ ಎಲ್ಲ ಸುಖಗಳು ಸುಲಭವಾಗುವವು. ವಿಷ್ಣು ಲಕ್ಷ್ಮಿಯೊಂದಿಗೆ, ಬ್ರಹ್ಮನು ಸಾವಿತ್ರಿಯೊಂದಿಗೆ, ಶಂಕರನು ಪಾರ್ವತಿಯೊಂದಿಗೆ, ಇಂದ್ರನು ಶಚಿಯೊಂದಿಗೆ ಇದ್ದು ಸುಶೋಭಿಸುತ್ತಿರುವರು. ಪತಿಯಿಂದ ಅಗಲಿ ಚಿರಸ್ಥಾಯಿ ಸುಖವನ್ನು ಪಡೆಯಬಲ್ಲ ಯಾವ ಸ್ತ್ರೀಯು ತಾನೇ ಇರಬಲ್ಲಳು? ಸುಂದರಿ, ನಿನಗೆ ಇದೆಂತಹ ಉಪದೇಶ ಸಿಕ್ಕಿದೆ? ಅದನ್ನು ಸರ್ವೋತ್ತಮವೆಂದು ತಿಳಿದು ನೀನು ನನ್ನಂತಹ ಶ್ರೇಷ್ಠ ಪತಿಯನ್ನು ತಿರಸ್ಕರಿಸುತ್ತಿರುವೆ. ಕಾಂತೆ, ಈಗ ನನ್ನ ಸುಕೋಮಲ ಬಾಣಗಳಿಂದ ನಿನ್ನನ್ನು ವ್ಯಥಿತಳನ್ನಾಗಿ ಮಾಡದಿರುವ ಮೂರ್ಖನಾದ ಮನ್ಮಥನು ಎಲ್ಲಿಗೆ ಹೋಗಿರುವನು? ಮುಂದೆ ಕೊರಗಬೇಕಾಗುವುದು. ಸುಂದರಿಯೇ, ಮಂದೋದರಿಯಂತೆ ನಿನ್ನ ಸ್ಥಿತಿಯು ಆಗಬಹುದು. ಅವಳಿಗೆ ಪರಮ ಸುಂದರ ಅನುಕೂಲ ನರೇಶನು ಪತಿರೂಪದಿಂದ ದೊರಕುವವನಿದ್ದನು. ಆದರೆ ಆಕೆಯು ಅವನನ್ನು ಸ್ವೀಕರಿಸಲಿಲ್ಲ. ಮತ್ತೆ ಮಂದೋದರಿಯ ಅಂತಃಕರಣವು ಕಾಮಮೋಹಿತವಾದಾಗ ಅವಳು ಓರ್ವ ಪ್ರಚಂಡ ಮೂರ್ಖನ ಪತ್ನಿಯಾಗಬೇಕಾಯಿತು. ವ್ಯಾಸರು ಹೇಳುತ್ತಾರೆ, ಭಗವತಿ ಜಗದಂಬೆಯು ಮಹಿಷಾಸುರನ ಮಾತನ್ನು ಕೇಳಿ ಅವನಲ್ಲಿ ಕೇಳಿದಳು, ಮಂದೋದರಿ ಎಂಬ ಸ್ತ್ರೀ ಯಾರಾಗಿದ್ದಳು? ಅವಳು ತ್ಯಜಿಸಿದ ರಾಜನು ಯಾರಾಗಿದ್ದನು? ಮತ್ತೆ ಅವಳ ಪತಿಯಾದ ಧೂರ್ತ ನರೇಶನು ಯಾರು? ಆ ಸ್ತ್ರೀಗೆ ಪುನಃ ಯಾವ ಪ್ರಕಾರದ ದುಃಖವನ್ನು ಭೋಗಿಸಬೇಕಾಯಿತು? ಈ ಕಥಾ ಪ್ರಸಂಗವನ್ನು ವಿಸ್ತಾರವಾಗಿ ನನಗೆ ತಿಳಿಸು. ಮಹಿಷಾಸುರನು ಹೇಳಿದನು, ಧರಣಿ ಮಂಡಲದಲ್ಲಿ ಸಿಂಹಳವೆಂಬ ಪ್ರಸಿದ್ಧ ದೇಶವೊಂದಿತ್ತು. ದಟ್ಟವಾದ ಮರಗಳಿಂದ ಅದರ ಶೋಭೆ ಹೆಚ್ಚಿತ್ತು. ಧನಧಾನ್ಯಗಳಿಂದ ಆ ದೇಶದ ಯಾವುದೇ ಭಾಗವೂ ಬರಿದಾಗಿರಲಿಲ್ಲ. ಚಂದ್ರಸೇನನೆಂಬ ರಾಜನ ರಾಜಧಾನಿಯಾಗಿತ್ತು ಅದು. ಆ ಅರಸನು ಬಹಳ ಧರ್ಮಾತ್ಮನು, ನ್ಯಾಯಶೀಲನು, ಶಾಂತ ಸ್ವಭಾವದವನು ಆಗಿದ್ದು ತತ್ಪರತೆಯಿಂದ ಪ್ರಜೆಗಳನ್ನು ಪಾಲಿಸುತ್ತಿದ್ದನು. ಅವನು ಸದಾ ಸತ್ಯವನ್ನೇ ನುಡಿಯುತ್ತಾ ಆತನ ಸ್ವಭಾವವು ಅತಿ ಕೋಮಲವಾಗಿತ್ತು. ಅವನು ಶೂರನಾಗಿದ್ದು ನೀತಿಯ ಸಾಗರದಂತಹ ಶಾಸ್ತ್ರಗಳಲ್ಲಿ ಪಾರಂಗತನಾಗಿದ್ದನು. ಶಾಸ್ತ್ರಗಳ ಹಾಗೂ ಧರ್ಮಗಳ ಪೂರ್ಣ ತಿಳುವಳಿಕಸ್ಥನಾಗಿದ್ದನು. ಧನುರ್ವೇದವನ್ನು ಚೆನ್ನಾಗಿ ಅರಿತಿದ್ದನು. ಅವನ ಸುಂದರ ಪತ್ನಿಯು ಅವನಂತೆಯೇ ಸರ್ವಗುಣ ಸಂಪನ್ನಳಾಗಿದ್ದಳು.
ಅವಳು ಸದಾ ಶ್ರೇಷ್ಠ ಆಚರಣೆಗಳನ್ನು ಪಾಲಿಸುತ್ತಾ ಪತಿಭಕ್ತಿಯಲ್ಲಿ ದೃಢವಾದ ಅನುರಾಗವಿತ್ತು. ಚಂದ್ರಸೇನನ ಆ ಪ್ರೇಯಸಿ ಭಾರ್ಯೆಯು ಗುಣವತಿ ಎಂಬುದಾಗಿ ಪ್ರಸಿದ್ಧಳಾಗಿದ್ದಳು. ಆಕೆಯಲ್ಲಿ ಎಲ್ಲ ಉತ್ತಮ ಲಕ್ಷಣಗಳು ಇದ್ದವು. ಆಕೆಯ ಪ್ರಥಮ ಗರ್ಭದಿಂದ ಓರ್ವ ಅತ್ಯಂತ ಸುಂದರ ಕನ್ಯೆಯು ಹುಟ್ಟಿದಳು. ಮನಸ್ಸನ್ನು ಮುಗ್ಧಗೊಳಿಸುವ ಆ ಪುತ್ರಿಯನ್ನು ಪಡೆದು ತಂದೆಯು ಬಹಳ ಸಂತುಷ್ಟನಾಗಿದ್ದನು. ಅವನ ಮನಸ್ಸು ಆನಂದದಿಂದ ವಿಹ್ವಲವಾಗಿತ್ತು. ಅವನು ನಾಮಕರಣದ ಸಂದರ್ಭದಲ್ಲಿ ಆ ಪುತ್ರಿಯ ಹೆಸರನ್ನು ಮಂದೋದರಿ ಎಂದಿಟ್ಟನು. ಶುಕ್ಲ ಪಕ್ಷದ ಚಂದ್ರನ ಕಲೆಗಳಂತೆ ಪ್ರತಿದಿನವೂ ಆ ಕನ್ಯೆಯು ಬೆಳೆಯತೊಡಗಿದಳು. ಚಿತ್ತವನ್ನು ಆಕರ್ಷಿಸುತ್ತಿರುವ ಆ ಕನ್ಯೆಯು ವಿವಾಹ ಯೋಗ್ಯಳಾದಾಗ ತಂದೆ ಚಂದ್ರಸೇನನು ಅವಳಿಗೆ ವರನನ್ನು ಹುಡುಕತೊಡಗಿದನು. ಈ ವಿಷಯದಲ್ಲಿ ಅವನ ಮನಸ್ಸು ಸದಾ ಚಿಂತಿತವಾಗಿರುತ್ತಿತ್ತು. ಆಗ ಸುಧನ್ವ ಎಂಬ ಪ್ರಸಿದ್ಧ ಓರ್ವ ಶೂರ ವೀರ ಅರಸನು ಮದ್ರ ದೇಶದಲ್ಲಿ ರಾಜ್ಯವಾಳುತ್ತಿದ್ದನು. ಅವನಿಗೆ ಒಬ್ಬ ಸುಯೋಗ್ಯ ಪುತ್ರನಿದ್ದನು. ಕಂಬುಗ್ರೀವ ಎಂದು ಜಗತ್ತಿನಲ್ಲಿ ಅವನು ಪ್ರಸಿದ್ಧನಾಗಿದ್ದನು. ಚಂದ್ರಸೇನ ರಾಜನಲ್ಲಿ ಬ್ರಾಹ್ಮಣರು, ನಿನ್ನ ಕನ್ಯೆಗೆ ಅನುರೂಪನಾದವನು ಕಂಬುಗ್ರೀವನೇ ಆಗಿರುವನು. ಅವನಲ್ಲಿ ಎಲ್ಲ ಉತ್ತಮ ಲಕ್ಷಣಗಳಿವೆ. ಅವನು ಸಮಸ್ತ ವಿದ್ಯೆಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿರುವನು ಎಂದು ಹೇಳಿದರು. ಆಗ ಚಂದ್ರಸೇನನು ಗುಣವತಿ ಎಂಬ ತನ್ನ ರಾಣಿಯಲ್ಲಿ ಕೇಳಿದನು, ನಮ್ಮ ಕನ್ಯೆಗೆ ಸುಯೋಗ್ಯವಾದ ವರನು ಬೇಕು. ನನ್ನ ವಿಚಾರದಂತೆ ಕಂಬುಗ್ರೀವನೊಂದಿಗೆ ಇವಳ ವಿವಾಹ ಮಾಡಿಬಿಡಬೇಕು. ನಿನಗೆ ಸಮ್ಮತವಾಗಿದೆಯೇ? ಸ್ವಾಮಿಯ ಮಾತನ್ನು ಕೇಳಿ ರಾಣಿಯು ಆದರದಿಂದ ತನ್ನ ಕನ್ಯೆ ಮಂದೋದರಿಯಲ್ಲಿ ಕೇಳಿದಳು, ನಿನ್ನ ತಂದೆಯವರು ರಾಜಕುಮಾರ ಕಂಬುಗ್ರೀವನೊಂದಿಗೆ ನಿನ್ನ ವಿವಾಹ ಮಾಡಲು ಬಯಸುತ್ತಿದ್ದಾರೆ. ನಿನಗೆ ಒಪ್ಪಿಗೆಯೇ? ತಾಯಿಯ ಮಾತನ್ನು ಕೇಳಿ ಮಂದೋದರಿಯು ತನ್ನ ವಿಚಾರವನ್ನು ಪ್ರಕಟಿಸಿದಳು. ನಾನು ಪತಿಯನ್ನು ವರಿಸುವುದಿಲ್ಲ. ವಿವಾಹವಾಗುವುದು ನನಗೆ ಇಷ್ಟವಿಲ್ಲ. ನಾನು ಕುಮಾರಿ ವ್ರತದಲ್ಲಿದ್ದು ನನ್ನ ಜೀವನವನ್ನು ಕಳೆಯುವೆನು. ಅಮ್ಮ, ಸ್ವತಂತ್ರವಾಗಿ ವಿಚರಿಸಬೇಕೆಂಬುದೇ ನನ್ನ ಅಭಿಲಾಷೆಯು. ನನ್ನ ಪ್ರತಿ ಕ್ಷಣವೂ ತಪಸ್ಸಿನಲ್ಲಿ ಕಳೆಯುವೆನು. ಈ ಸಂಸಾರ ರೂಪಿ ಸಮುದ್ರದಲ್ಲಿ ಪರತಂತ್ರ ವ್ಯಕ್ತಿಗೆ ಅನೇಕ ಕಷ್ಟಗಳನ್ನು ಸಹಿಸಬೇಕಾಗುತ್ತವೆ. ಮೋಕ್ಷದ ಸಾಧನೆ ಸ್ವತಂತ್ರತೆಯೇ ಆಗಿದೆ ಎಂಬುದು ಶಾಸ್ತ್ರ ಪಾರಂಗತ ವಿದ್ವಾಂಸರ ಮಾತಾಗಿದೆ. ಆದ್ದರಿಂದ ನಾನು ಮುಕ್ತಳಾಗುವೆನು. ನನಗೆ ಪತಿಯಿಂದ ಯಾವುದೇ ಪ್ರಯೋಜನವಿಲ್ಲ. ವಿವಾಹವಾಗುವಾಗ ಅಗ್ನಿಯ ಸಾಕ್ಷಿಯಾಗಿ, ಪತಿದೇವನೇ, ನಾನು ಎಲ್ಲ ರೀತಿಯಿಂದ ನಿಮಗೆ ಅಧೀನಳಾಗಿರುವೆ ಎಂದು ಪ್ರತಿಜ್ಞೆ ಮಾಡಲಾಗುತ್ತದೆ. ಮತ್ತೆ ಗಂಡನ ಮನೆಗೆ ಹೋಗಿ ಅತ್ತೆ ಮೈದುನರೆಲ್ಲರಿಗೆ ಅನುಕೂಲಳಾಗಿ ಇರಬೇಕಾಗುತ್ತದೆ. ಪತಿಯ ಚಿತ್ತದಲ್ಲಿ ತನ್ನ ಚಿತ್ತವನ್ನು ಸದಾ ಒಂದಾಗಿಸಿ ಇರುವ ದುಃಖವನ್ನು ಎಲ್ಲಕ್ಕಿಂತ ಹೆಚ್ಚಿನದು ಎಂದು ತಿಳಿಯಲಾಗಿದೆ. ಪತಿಯು ಯಾವುದಾದರೂ ಇನ್ನೊಂದು ಸ್ತ್ರೀಯಳ ಜೊತೆಗೆ ಪ್ರೇಮ ಉಂಟಾದರೆ ಸವತಿಯಿಂದ ಒದಗುವ ದುಃಖದ ಪರ್ವತವೇ ಅವಳ ಮೇಲೆ ಎರಗುತ್ತದೆ.
ಆಗ ಪತಿಯೊಂದಿಗೆ ಈರ್ಷ್ಯೆಯುಂಟಾಗುತ್ತದೆ, ಮತ್ತೆ ಕ್ಲೇಶ ಉಂಟಾಗುವುದು ಸ್ವತಃ ಸಿದ್ಧವಾಗಿದೆ. ಅಮ್ಮ, ಸಂಸಾರದಲ್ಲಿ ಸುಖ ಎಲ್ಲಿದೆ? ಮುಖ್ಯವಾಗಿ ಸ್ತ್ರೀಯರಿಗಾಗಿ ಈ ಸಂಸಾರವು ಸದಾ ಸುಖರಹಿತವಾಗಿಯೇ ಇರುತ್ತದೆ. ಅದಕ್ಕಾಗಿ ನಾನು ತಿಳಿದಂತೆ ಪತಿಯನ್ನು ವರಿಸುವುದು ಸರ್ವಥಾ ಅವಾಂಛನೀಯವಾಗಿದೆ. ಪುತ್ರಿಯು ಹೀಗೆ ಹೇಳಿದಾಗ ಆಕೆಯ ತಾಯಿ ಚಂದ್ರಸೇನ ರಾಜನಲ್ಲಿ ಹೇಳತೊಡಗಿದಳು. ಸ್ವಾಮಿ, ರಾಜಕುಮಾರಿಯು ವಿವಾಹವಾಗಲು ಬಯಸುವುದಿಲ್ಲ. ಅವಳಿಗೆ ಕುಮಾರಿ ವ್ರತವನ್ನು ಪಾಲಿಸುವುದೇ ಇಷ್ಟವಾಗಿದೆ. ಜಪ ಮತ್ತು ವ್ರತದಲ್ಲೇ ಸದಾ ತತ್ಪರಳಾಗಿದ್ದು ಈ ಸಂಸಾರದಿಂದ ವಿರಕ್ತಳಾಗಲು ಬಯಸುತ್ತಿರುವಳು. ವಿವಾಹ ಸಂಬಂಧಿ ಅನೇಕ ದೋಷಗಳು ಆಕೆಗೆ ಪರಿಚಿತವಾಗಿವೆ. ಆದ್ದರಿಂದ ಪತಿಯನ್ನಾಗಿಸಲು ಆಕೆಗೆ ಖಂಡಿತವಾಗಿ ರುಚಿಸುವುದಿಲ್ಲ. ರಾಣಿಯ ಮಾತನ್ನು ಕೇಳಿ ಚಂದ್ರಸೇನ ರಾಜನು ಪುತ್ರಿಯ ಇಚ್ಛಾನುಸಾರವಾಗಿ ಅವಳ ವಿವಾಹದ ವಿಚಾರವನ್ನೇ ಬಿಟ್ಟು ಬಿಟ್ಟನು. ಆ ರಾಜಕುಮಾರಿಯು ತಂದೆ ತಾಯಿಗಳ ರಕ್ಷಣೆಯಲ್ಲೇ ಮನೆಯಲ್ಲೇ ಇದ್ದು ಸಮಯ ಕಳೆಯತೊಡಗಿದಳು. ಸ್ತ್ರೀಯರ ಶರೀರದಲ್ಲಿ ಯೌವನವು ಅಂಕುರಿಸಿದಾಗ ಕಾಮನ ಉತ್ಪತ್ತಿಯಾಗತೊಡಗುತ್ತದೆ. ವಯಸ್ಸಿಗೆ ತಕ್ಕಂತೆ ಹೀಗೆ ಆಗುವುದು ಸ್ವಾಭಾವಿಕವೇ ಆಗಿದೆ. ಪದೇ ಪದೇ ಜ್ಞಾನದ ಮಾತುಗಳನ್ನಾಡುವ ರಾಜಕುಮಾರಿಯು ಪುನಃ ಪುನಃ ಪ್ರೇರೇಪಿಸಿದರು ಪತಿಯನ್ನು ಸ್ವೀಕರಿಸುವುದನ್ನು ಬಯಸಿರಲಿಲ್ಲ. ಅವಳೇ ಒಂದು ದಿನ ನಿಬಿಡವಾದ ಮರಗಳುಳ್ಳ ಉಪವನಕ್ಕೆ ದಾಸಿಯರೊಂದಿಗೆ ಪ್ರೇಮಪೂರ್ವಕ ವಿಹಾರಕ್ಕಾಗಿ ಹೋದಳು. ಅಲ್ಲಿ ಲತೆಗಳು ಪುಷ್ಪಗಳಿಂದ ಸುಶೋಭಿತವಾಗಿದ್ದವು. ಅವನ್ನು ನೋಡುತ್ತಾ ಆ ಪ್ರಸನ್ನವದನೆ ಸುಂದರಿಯು ಆ ಉದ್ಯಾನವನದಲ್ಲಿ ಕ್ರೀಡಿಸತೊಡಗಿದಳು. ಆ ರಾಜಕುಮಾರಿಯು ಹೂವುಗಳನ್ನು ಕೀಳುತ್ತಾ ಸಂಚರಿಸುತ್ತಿದ್ದಳು. ಇಷ್ಟರಲ್ಲಿ ಅದೇ ಮಾರ್ಗವಾಗಿ ದೈವವಶದಿಂದ ಕೋಸಲ ದೇಶದ ಅರಸನು ಬಂದನು. ವೀರಸೇನನೆಂಬ ಹೆಸರಿನಿಂದ ಪರಮ ಪ್ರಸಿದ್ಧನಾದ ಆ ರಾಜನು ಬಹಳ ಶೂರನಾಗಿದ್ದನು. ಅವನೊಂದಿಗೆ ಅವನ ಸೈನಿಕರು ಇದ್ದರು. ಆದರೆ ಆಗ ಅವನು ಒಬ್ಬನೇ ರಥದಲ್ಲಿ ಕುಳಿತು ಬಂದಿದ್ದನು. ಸೈನ್ಯವು ಅವನ ಹಿಂದೆ ನಿಧಾನವಾಗಿ ಬರುತ್ತಿತ್ತು. ದೂರದಿಂದಲೇ ವೀರಸೇನ ರಾಜನನ್ನು ಯುವತಿ ರಾಜಕುಮಾರಿ ಮಂದೋದರಿಯು ನೋಡಿ ಹೇಳಿದಳು, ನೋಡಿ, ಈ ಮಾರ್ಗವಾಗಿ ರಥದಲ್ಲಿ ಕುಳಿತು ಯಾರೋ ಪುರುಷನು ಬರುತ್ತಿದ್ದಾನೆ. ಈ ರೂಪವುಳ್ಳ ಪುರುಷನ ಭುಜಗಳು ವಿಶಾಲವಾಗಿವೆ. ಭಾಗ್ಯವಶದಿಂದ ಇಲ್ಲಿಗೆ ಯಾರೋ ರಾಜನ ಶುಭಾಗಮನವಾಗಿದೆ ಎಂಬುದು ನನಗೆ ವಿಶ್ವಾಸವುಂಟಾಗಿದೆ. ಈ ಪ್ರಕಾರ ಆ ಯುವತಿಯು ಮಾತನಾಡುತ್ತಿರುವಂತೆಯೇ ಕೋಸಲ ನರೇಶ ವೀರಸೇನನು ಆಕೆಯ ಬಳಿಗೆ ಬಂದನು. ರಾಜಕುಮಾರಿ ಮಂದೋದರಿಯನ್ನು ನೋಡಿ ಅವನ ಆಶ್ಚರ್ಯಕ್ಕೆ ಎಲ್ಲೆಯೇ ಇರಲಿಲ್ಲ. ಕೂಡಲೇ ಅವನು ರಥದಿಂದ ಕೆಳಗಿಳಿದು ಬಂದು ದಾಸಿಯಲ್ಲಿ ಕೇಳಿದನು, ವಿಶಾಲ ನೇತ್ರವುಳ್ಳ ಈ ಬಾಲಿಕೆ ಯಾರು? ಯಾರ ಮಗಳು?
ನನಗೆ ಬೇಗನೆ ತಿಳಿಸಿರಿ. ಹೀಗೆ ಹೇಳಿದಾಗ ದಾಸಿಯ ಮುಖವು ಮುಗುಳ್ನಗೆಯಿಂದ ತುಂಬಿ ಹೋಯಿತು. ಆಕೆಯು ಕೋಸಲ ನರೇಶ ವೀರಸೇನಲ್ಲಿ ಹೇಳಿದಳು, ಸುಂದರ ನೇತ್ರಗಳುಳ್ಳ ವೀರನೇ, ತಾವು ಯಾರು? ಯಾತಕ್ಕಾಗಿ, ಯಾವ ಕಾರ್ಯಕ್ಕಾಗಿ ಈಗ ಇಲ್ಲಿಗೆ ಬಂದಿರುವಿರಿ? ಮೊದಲು ನೀವು ತಿಳಿಸುವ ಕೃಪೆ ಮಾಡಬೇಕೆಂದು ನಾನು ಕೇಳುತ್ತಿದ್ದೇನೆ. ದಾಸಿಯು ಹೀಗೆ ಕೇಳಿದಾಗ ವೀರಸೇನನು ತನ್ನ ಪರಿಚಯವನ್ನು ಮಾಡಿಕೊಡಲು ಪ್ರಾರಂಭಿಸಿದನು. ಈ ಭೂಮಂಡಲದಲ್ಲಿ ಒಂದು ಪರಮಾದ್ಭುತ ಕೋಸಲ ಎಂಬ ದೇಶವಿದೆ. ಪ್ರಿಯೆ, ನಾನು ಆ ದೇಶದ ರಕ್ಷಕನಾಗಿದ್ದೇನೆ. ನನ್ನ ಹೆಸರು ವೀರಸೇನ. ನನ್ನ ಬಳಿ ಇರುವ ಚತುರಂಗ ಸೇನೆಯು ಇಚ್ಛಾನುಸಾರವಾಗಿ ಹಿಂದಿನಿಂದ ಬರುತ್ತಾ ಇದೆ. ದಾರಿಯು ತಪ್ಪಿದ್ದರಿಂದ ನಾನು ಇಲ್ಲಿಗೆ ಬಂದೆನು. ನನ್ನನ್ನು ಕೋಸಲದ ರಾಜನೆಂದೇ ತಿಳಿಯಿರಿ. ದಾಸಿಯು ಹೇಳಿದಳು, ರಾಜನೇ, ಮಹಾರಾಜ ಚಂದ್ರಸೇನನ ರಾಜಕುಮಾರಿಯು ಇವಳು. ಈಕೆಯ ಹೆಸರು ಮಂದೋದರಿ. ರಾಜಕುಮಾರಿಯು ಕ್ರೀಡಿಸಲು ಈ ಉಪವನಕ್ಕೆ ಬಂದಿರುವಳು. ದಾಸಿಯ ಮಾತನ್ನು ಕೇಳಿ ರಾಜ ವೀರಸೇನನು ಪುನಃ ಆಕೆಯಲ್ಲಿ ಹೇಳಿದನು, ಸೈರಂಧ್ರಿಯೇ, ನೀನು ದೊಡ್ಡ ವಿದುಷಿಯಾಗಿರುವೆ. ನೀನು ನನ್ನ ಮಾತನ್ನು ರಾಜಕುಮಾರಿಗೆ ತಿಳಿಸು. ನಾನು ಹೇಳುವುದು ಇಷ್ಟೇ. ಸುಲೋಚನೆ, ನನ್ನ ಜನ್ಮವು ಕಕುಸ್ಥ ವಂಶದಲ್ಲಿ ಆಗಿದೆ. ನಾನು ಕೋಸಲದ ರಾಜನಾಗಿರುವೆನು. ಕಾಮಿನಿ, ನೀನು ಗಾಂಧರ್ವ ವಿಧಿಯಿಂದ ನನ್ನನ್ನು ಪತಿಯನ್ನಾಗಿಸುವ ಕೃಪೆ ಮಾಡು. ನನ್ನ ಮನೆಯಲ್ಲಿ ಬೇರೆ ಯಾವ ಭಾರ್ಯೆಯೂ ಇಲ್ಲ. ಯೌವನ ಸಂಪನ್ನ ಸುಂದರಿಯೇ, ನಾನು ನಿಮ್ಮ ರಾಜಕುಮಾರಿಯನ್ನು ಬಯಸುತ್ತಿರುವೆನು. ನೀನು ಕುಲೀನ ಮನೆಯ ಕನ್ಯೆಯಾಗಿರುವೆ. ನಿನ್ನ ತಂದೆಯು ನನ್ನೊಂದಿಗೆ ವಿಧಿವತ್ತಾಗಿ ನಿನ್ನ ವಿವಾಹ ಮಾಡಿಕೊಡುವನು. ನಾನು ನಿನಗೆ ಅನುಕೂಲ ಪತಿಯಾಗುವೆನು. ಇದರಲ್ಲಿ ಸಂದೇಹವೇ ಇಲ್ಲ. ಮಹಿಷಾಸುರನು ಹೇಳುತ್ತಾ ಇದ್ದನು. ವೀರಸೇನ ರಾಜನ ಮಾತನ್ನು ಕೇಳಿ ಸೈರಂಧ್ರಿಯು ಮಂದೋದರಿಯಲ್ಲಿ ಈ ಸಂದೇಶವನ್ನು ಹೇಳತೊಡಗಿದಳು. ಅವಳು ನಗುತ್ತಾ ಮಧುರವಾಗಿ ಇಂತೆಂದಳು, ಪ್ರಿಯ ಮಂದೋದರಿಯೇ, ಸೂರ್ಯವಂಶದ ಕುಲದೀಪಕ ಈ ರಾಜನು ಇಲ್ಲಿಗೆ ಆಗಮಿಸಿರುವನು. ಇವನು ಬಹಳ ಸುಂದರ ಮತ್ತು ಶಕ್ತಿ ಸಂಪನ್ನನಾಗಿರುವನು. ಇವನ ವಯಸ್ಸು ಹೆಚ್ಚು ಕಮ್ಮಿ ನಿನ್ನಷ್ಟೇ ಇದೆ. ಸುಂದರಿ, ನಿನ್ನ ಕುರಿತು ಇವನಿಗೆ ಚೆನ್ನಾಗಿ ಪ್ರೇಮ ಉಂಟಾಗಿದೆ. ವಿಶಾಲ ನೇತ್ರವುಳ್ಳ ರಾಜಕುಮಾರಿಯೇ, ನೀನು ವಿವಾಹ ಯೋಗ್ಯಳಾಗಿರುವೆ. ಆದರೆ ನಿನ್ನ ಮನಸ್ಸಿನಲ್ಲಿ ವಿರಾಗವೇ ಆವರಿಸಿದೆ. ಇದನ್ನು ತಿಳಿದು ನಿನ್ನ ತಂದೆಯು ಸರ್ವಥಾ ದುಃಖಿಯಾಗಿರುತ್ತಾರೆ. ರಾಜನು ನಿಟ್ಟುಸಿರು ಬಿಟ್ಟು, ಈ ವಿಷಯದಲ್ಲಿ ನಮ್ಮಲ್ಲಿ ದಾಸಿಯರೇ, ನೀವು ಸದಾ ಸೇವೆಯಲ್ಲೇ ತೊಡಗಿರುವಿರಿ. ನನ್ನ ಈ ರಾಜಕುಮಾರಿಯನ್ನು ಸಮಜಾಯಿಸಿರಿ ಎಂದು ಹೇಳಿರುವರು. ಆದರೆ ನಿನ್ನ ಹಠಮಾರಿತನದಿಂದ ನಾವು ಏನನ್ನೂ ಹೇಳಲಾರೆವು. ಹೀಗಿದ್ದರೂ ಸ್ತ್ರೀಯರಿಗಾಗಿ ಪತಿಯ ಸೇವೆಯೇ ಪರಮ ಧರ್ಮವಾಗಿದೆ ಎಂಬುದು ಮನುವಿನ ಮಾತಾಗಿದೆ.
ಪತಿ ಸೇವೆಯಲ್ಲಿ ಮುಳುಗಿದ ಸತಿಯು ಸ್ವರ್ಗವನ್ನು ಪಡೆದುಕೊಳ್ಳಬಲ್ಲಳು. ಆದ್ದರಿಂದ ವಿಶಾಲಾಕ್ಷಿಯೇ, ನೀನು ವಿಧಿವತ್ತಾಗಿ ವಿವಾಹವಾಗು ಎಂದು ತಿಳಿಸಲು ಬಯಸುತ್ತಿರುವೆವು. ರಾಜಕುಮಾರಿ ಮಂದೋದರಿಯು ಹೇಳಿದಳು, ಸಖಿಯೇ, ಪತಿಯನ್ನಾಗಿಸುವುದು ನನಗೆ ಖಂಡಿತವಾಗಿ ಇಷ್ಟವಿಲ್ಲ. ನಾನು ಅದ್ಭುತ ತಪಸ್ಸನ್ನು ಮಾಡುವೆನು. ನೀವು ಈ ಕೋಸಲ ರಾಜನ ಅರಸನನ್ನು ನಿರಾಕರಿಸಿಬಿಡಿರಿ. ಈ ನಿರ್ಲಜ್ಜನು ನನ್ನ ಮೇಲೆ ಏಕೆ ಕಣ್ಣುಗಳನ್ನು ನೆಟ್ಟಿರುವನು? ಸೈರಂಧ್ರಿಯು ಹೇಳಿದಳು, ದೇವಿಯೇ, ಈ ಕಾಮನನ್ನು ಗೆಲ್ಲುವುದು ಬಹಳ ಕಷ್ಟವಾಗಿದೆ. ಜೊತೆಗೆ ಕಾಲದ ಗತಿಯನ್ನು ಮೀರುವುದು ಅಸಂಭವವೇ ಆಗಿದೆ. ಆದ್ದರಿಂದ ಸುಂದರಿಯೇ, ನೀನು ನಮ್ಮ ಉಚಿತವಾದ ಮಾತನ್ನು ಅವಶ್ಯವಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ನೀನು ಎಂದಾದರೂ ದುಃಖದ ಹೊಂಡದಲ್ಲಿ ಬಿದ್ದು ಹೋಗುವೆ. ಇದು ನಿಶ್ಚಿತವಾಗಿದೆ. ಸೈರಂಧ್ರಿಯ ಮಾತನ್ನು ಕೇಳಿ ರಾಜಕುಮಾರಿಯು ಆಕೆಯಲ್ಲಿ ಹೇಳಿದಳು, ದಾಸಿಯೇ, ದೈವವಶದಿಂದ ಆಗುವುದು ಆಗಿಯೇ ತೀರುವುದು. ಅದರ ಚಿಂತೆ ನನಗಿಲ್ಲ. ಆದರೆ ನಾನು ವಿವಾಹವಾಗಲಾರೆ ಎಂಬುದು ನನ್ನ ನಿಶ್ಚಿತ ವಿಚಾರವಾಗಿದೆ. ಮಹಿಷಾಸುರನು ಹೇಳುತ್ತಲೇ ಇದ್ದನು. ರಾಜಕುಮಾರಿ ಮಂದೋದರಿಯ ನಿಶ್ಚಿತ ವಿಚಾರವನ್ನು ತಿಳಿದು ಸೈರಂಧ್ರಿಯು ಹೋಗಿ ಕೋಸಲ ಅರಸು ವೀರಸೇನನಲ್ಲಿ ಹೇಳಿದಳು, ರಾಜನೇ, ತಾವು ಇಚ್ಛಾನುಸಾರ ಇಲ್ಲಿಂದ ತೆರಳುವ ಕೃಪೆ ಮಾಡಿರಿ. ನಿಮ್ಮಂತಹ ಸಭ್ಯ ಪತಿಯನ್ನು ಕೂಡ ಈ ರಾಜಕುಮಾರಿಯು ವರಿಸಲು ಬಯಸುತ್ತಿಲ್ಲ. ದಾಸಿಯ ಮಾತನ್ನು ಕೇಳಿ ವೀರಸೇನ ರಾಜನ ಮುಖದಲ್ಲಿ ಉದಾಸೀನತೆ ಆವರಿಸಿತು. ತನ್ನ ಸೈನ್ಯದೊಂದಿಗೆ ಅವನು ತನ್ನ ಕೋಸಲ ದೇಶಕ್ಕೆ ಹೊರಟು ಹೋದನು. ರಾಜಕುಮಾರಿಯ ಕುರಿತು ಈಗ ಅವನಿಗೆ ಆಸೆ ಉಳಿಯಲಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.